ಟ್ರೆಜರಿಯವರು ಅಲ್ಲಿ ದುಡ್ಡು ಕೊಟ್ಟಿರ್ತಾರೆ, ಅಲ್ಲಿ ಅವ್ಯವಹಾರ ಆಗಿದ್ರೆ ಅದಕ್ಕೆ SIT ಇದೆ, ನೋಡ್ಕತ್ತದೆ. ಗೊತ್ತಾಯ್ತಾ? ಈಗ ಮೂರು ತನಿಖೆಗಳು ನಡೀತಾ ಇದ್ದಾವೆ. ಒಂದು CBI ಬ್ಯಾಂಕ್ಗೆ ಸಂಬಂಧಪಟ್ಟಂಗೆ, ಇನ್ನೊಂದು ED, ಇನ್ನೊಂದು SIT ಮಾಡಿದ್ದೀವಿ. SIT ಅವರು ತನಿಖೆ ನಡೀತಾ ಇದ್ದಾರೆ, ತನಿಖೆ ರಿಪೋರ್ಟ್ ಬರಲಿ.
ಅಲ್ಲ, ತನಿಖೆ ರಿಪೋರ್ಟ್ ಅಲ್ಲೇ ಇದೆ ಸರ್, ಆರಂಭದ ರಿಪೋರ್ಟ್ ಅಲ್ಲಿ.
ಇನ್ನು ರಿಪೋರ್ಟೇ ಕೊಟ್ಟಿಲ್ಲ, ರಿಪೋರ್ಟ್ ಇಲ್ಲ.
ಅಲ್ಲ, ಪ್ರಾಥಮಿಕವಾದಂಥ ರಿಪೋರ್ಟ್ ಬಂದಿದೆ ಸರ್.
ಆ ಯಾರಿಗೆ ಬಂತು?
ಪ್ರಾಥಮಿಕವಾದಂಥ ರಿಪೋರ್ಟ್ ಬಂದಿದೆ ಸರ್, ಕೊಟ್ಟಿದೆ ಸರ್.
ಎಲ್ಲಪ್ಪ ಅದು ಸರಿ, ನನಗೆ ಬಂದಿಲ್ಲ, ನನಗೆ ಬಂದಿಲ್ಲ.
ಇಲ್ಲ, ಬಂದಿದೆ ಸರ್.
ನಡಿಯ
ಸರ್ ಸರ್
ಹಾಂ
ನಾನು
ಇದೇ ವಿಚಾರನ ಮುಂದೆ ಇಟ್ಕೊಂಡು ಆರ್ಥಿಕ ಇಲಾಖೆ ಮಂತ್ರಿ ಆಗಿರ್ತಕ್ಕಂಥ ತಾವು ರಾಜೀನಾಮೆ ಕೊಟ್ಟು ತನಿಖೆ ನಡೆಸಬೇಕು ಅನ್ನೋದು ಜಿ ಡಿ ದೇವೇಗೌಡರ ಒತ್ತಾಯ.
ಸರ್, ನಿಮ್ ಗಮನಕ್ಕೆ ಬಂದಿಲ್ವಾ ಅಂತ.
ಯಾರು?
ಜಿ ಡಿ ದೇವೇಗೌಡರು ಹೇಳೋದು.
GT Deve Gowda ಏನು ಹೇಳ್ತಾರೆ?
ಆರ್ಥಿಕ ಇಲಾಖೆ ಮಂತ್ರಿಯೂ ಕೂಡ ನೀವೇ ಆಗಿದ್ದೀರಿ, ನೈತಿಕ ಹೊಣೆನ ಹೊತ್ತು ನೀವು ರಾಜೀನಾಮೆ ಕೊಡಬೇಕು ಅಂತ.
ಹಾಗಾದ್ರೆ ಬ್ಯಾಂಕ್ನಲ್ಲಿ ಆಗೋದಲ್ಲ, ಅದಕ್ಕೆ ನಿರ್ಮಲಾ ಸೀತಾರಾಮನ್ ರಾಜೀನಾಮೆ ಕೊಡಬೇಕಲ್ಲ. ಬ್ಯಾಂಕ್ನಲ್ಲಿ ಆದದಕ್ಕೆಲ್ಲ ನಿರ್ಮಲಾ ಸೀತಾರಾಮನ್ ಸೀಟ್ ಕೊಡಬೇಕಲ್ಲ, ಪ್ರೈಮ್ ಮಿನಿಸ್ಟರ್ ಕೊಡಬೇಕಲ್ಲ ರಾಜೀನಾಮೆನ. ಹಾಂ, ಯಾವ್ಯಾವುದು ಸಂಬಂಧಪಟ್ಟಿರ್ತದೆ ಅದಕ್ಕೆಲ್ಲ ಪ್ರೈಮ್ ಮಿನಿಸ್ಟ್ರು, ಹಣಕಾಸಿನ ಮಂತ್ರಿಗಳು ಎಲ್ಲ ರಾಜೀನಾಮೆ ಕೊಡಬೇಕಲ್ಲ, ಕೊಡ್ತಾರ? ತನಿಖೆ ನಡೀತಾ ಇದೆ, ಇನ್ನೂ ವರದಿ ಬಂದಿಲ್ಲ, ಪ್ರಿಲಿಮಿನರಿ ವರದಿನೂ ಬಂದಿಲ್ಲ, ಫೈನಲ್ ವರದಿನೂ ಬಂದಿಲ್ಲ. ಚಾರ್ಜ್ ಶೀಟ್ ಹಾಕಿದ ಮೇಲೆ ಅಲ್ಲ ವರದಿ ಬರೋದು.
ಸರ್, ನಿಮ್ ಗಮನಕ್ಕೆ ಬರ್ಲೇ ಇಲ್ವಾ ಸರ್ ಅಂತ? ಹಣ ವರ್ಗಾವಣೆ ಆಗೋದು ಆರ್ಥಿಕ ಇಲಾಖೆ ನಿಮ್ ಗಮನಕ್ಕೆ ಬರ್ಲೇ ಇಲ್ವಾ ಸರ್ ಅಂತ?
ಏನೇ ಯಾರು ಎಲ್ಲಿಂದ ವರ್ಗಾವಣೆ ಆಗಿದೆ?
ಅದೇ ಆ ಇಲಾಖೆಯಿಂದ 187 ಟ್ರೆಜರಿಯಿಂದ ವರ್ಗಾವಣೆ ಆಗಿರೋದು.
180 ಕೋಟಿ ಟ್ರೆಜರಿಯಿಂದ ಆಗಿದೆ.
187 ಕೋಟಿ ಟ್ರೆಜರಿಯಿಂದ ವರ್ಗಾವಣೆ ಆಗಿರೋದು.
ಪ್ರತಿ ಸಾರಿನೂ ಕೂಡ ನನ್ನ ಹತ್ರಕ್ಕೆ ಬರಲ್ಲ ಅದು. ಅವರು ಎಷ್ಟು ದುಡ್ಡಿದೆ ಅಷ್ಟು ರಿಲೀಸ್ ಮಾಡಿಬಿಡ್ತಾರೆ ಅವರಿಗೆ. ಯಾರು ಅಧಿಕಾರಿಗಳು ರಿಲೀಸ್ ಮಾಡ್ತಾರೆ, ಅದು ನನ್ನ ಗಮನಕ್ಕೂ ಬರಲ್ಲ, ನಾನು ಕೂಡ ಅದಕ್ಕೆ ಸೈನ್ ಹಾಕಲ್ಲ. ಗೊತ್ತಾಯ್ತಾ? ಅದು ಹೆಂಗೆ ತನಿಖೆ ಇನ್ನೂ ಮುಗ್ದೇ ಇಲ್ವಲ್ಲಪ್ಪ. ತನಿಖೆ ಮುಗಿದಿನೇ ಸುಮ್ಮನೆ ಹೇಳಿದ್ರೆ BJP ಅವ್ರು ಹೇಳ್ತಾರೆ ಅಂತ ನೀವು ಕೇಳ್ತೀರಾ?
ಇಲ್ಲ ಇಲ್ಲ, BJP ಅವ್ರು ಹೇಳಿದ್ದಾರೆ, ಕೇಳ್ತಾ ಇಲ್ಲ.
ಇನ್ಯಾರು ಹೇಳಿದ್ರು ನಿಮಗೆ?
ಇಲ್ಲ ಇಲ್ಲ, ನಾವು ಅಧಿಕೃತ ವರದಿ ಇದೆ
ಆ ವರದಿ ಬಂದಿರೋದಕ್ಕೋಸ್ಕರ ಕೇಳಿದ್ರು ಸರ್.
ಎಲ್ಲಿ ವರದಿ ಬಂದಿದೆ?
ಎಲ್ಲ ಈಗ ಟೆಲಿಕಾಸ್ಟ್ ಆಗ್ತಾ ಇದೆ ಸರ್, ಅವರು ಕೇಳ್ತಾ ಇರೋದು
ಎಲ್ಲಪ್ಪ ವರದಿ ಬಂದಿದೆ?
ವರದಿ ಬಂದಿದೆ.
ನಾವೇ ತೋರಿಸ್ತೀವಿ.
ಏ, ಎಲ್ಲಿ ಬಂದಿದೆ? ಇನ್ನು ಚಾರ್ಜ್ ಶೀಟ್ ಹಾಕಿಲ್ಲ, ವರದಿ ಬಂದಿದೆ, ವರದಿ ಬಂದಿದೆ. ಚಾರ್ಜ್ ಶೀಟ್ ಹಾಕಿಲ್ಲ ಇನ್ನೂ, ಎಂಕ್ವೈರಿ ನಡಿ, ಇನ್ವೆಸ್ಟಿಗೇಷನ್ is going on, ವರದಿ ಬಂದಿದೆ ಅಂದ್ರೆ
ಅದೇ ಟ್ರೆಜರಿಯಿಂದ ಹಣ ಹೋಗಿದೆ ಅನ್ನೋದು ಸುಳ್ಳ ಸರ್.
ಎಲ್ಲಿದೆ? ಕೊಡು ದಾಖಲಾತಿ, ಕೊಡು, ಕೊಡಪ್ಪ ದಾಖಲಾತಿ ಕೊಡ. ಏ ಕೊಡೋದು ದಾಖಲಾತಿ.
ದಾಖಲಾತಿ
ಟ್ರೆಜರಿಯಿಂದ ಹೋಗಿರೋ ದುಡ್ಡು ಏನು ಏನಂತ ಬಂದಿದೆ? ಇದೇನು ಆದೇಶನ?
ಅದೇ ಒಂದೇ ನಿಮಿಷ, ಆದೇಶ ತೋರಿಸ್ತೀವಿ.
ಆದೇಶ ಸರ್, ನಡೀತಾ ಎನ್ಕ್ವೈರಿ ನಡೀತಾ ಇರೋ
ಎಲ್ಲದಿದೆ
ಯಾರು ಆದೇಶ ಮಾಡಿರೋರು?
ವಿಚಾರ ಸರ್ ಅದು. ಏನ್ SIT ಇಂದ ಬಂದಿರೋದು
SIT ಅವ್ರು ಕೊಟ್ಟಿರೋದು ಸರ್.
SIT ಅವ್ರು ಕೊಟ್ಟದಕ್ಕೆಲ್ಲ ನೀವು ಮಾಡ್ತೀರ.
ಅಲ್ಲಲ್ಲ, ನಾವು SIT ಕೊಟ್ಟದ್ದು ಹೇಳ್ತಾರೆ.
ಇನ್ನೂ ರಿಪೋರ್ಟ್ ಬಂದಿಲ್ಲ. ಅವರು ಅನಲೈಸ್ ಮಾಡಿ ರಿಪೋರ್ಟ್ ಕೊಡಲಿ, ತನಿಖೆ ಮಾಡಿ ರಿಪೋರ್ಟ್ ಕೊಡಲಿ, ಆಮೇಲೆ ಎಲ್ಲ ಕ್ರಮ ತಗೊಳ್ಳೋದು. ಯಾರು ಜವಾಬ್ದಾರರು ಅಂತ ಆಮೇಲೆ ತಾನೇ ನಿಗದಿ ಮಾಡೋದು. ಇನ್ನು ರಿಪೋರ್ಟೇ ಕೊಟ್ಟಿಲ್ಲ, ಇನ್ನು ಜವಾಬ್ದಾರಿ ನಿಗದಿ ಮಾಡೋದು ಅಂತಂದ್ರೆ ಹೆಂಗೆ?
ಸರ್, ಈಗ ನಾಳೆ BJP ಅವರು ಮೈಸೂರಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ವಿಜಯೇಂದ್ರ ಅವರು ಇಲ್ಲಿ ಬಂದು, ರಾಜ್ಯಾಧ್ಯಕ್ಷರೇ ಬಂದು ಮೈಸೂರಲ್ಲಿ ಪ್ರತಿಭಟನೆ ಮಾಡುವಂತ ಕೆಲಸ ಮಾಡ್ತಾರೆ.
ಯಾವುದ್ರ ಮೇಲೆ ಮಾಡ್ತಾ ಇದ್ದಾರೆ?
ಮೂಡ ವಿಚಾರಕ್ಕೆ.
ಮುಡಾ ಹಗರಣದ.
ಅದಕ್ಕೆ ತನಿಖೆ ಮಾಡೋಕೆ ಹೇಳಿಲ್ವೋ ನಾವು? ಏನು BJPಯವರು ರಾಜಕೀಯವಾಗಿ ಮಾಡ್ತಾ ಇದ್ದಾರೆ. ಆ ರಾಜಕೀಯವಾಗಿ ಮಾಡೋದಕ್ಕೆ ನಾವು ರಾಜಕೀಯವಾಗಿ ಮಾಡಬೇಕಾಗ್ತದೆ. ಅವ್ರು ಮಾಡಿದ್ರೆ ನಾವು ರಾಜಕೀಯವಾಗಿ ಮಾಡ್ತೀವಿ.
ಯಾಕಂದ್ರೆ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲೇ ಮೈಸೂರು ಬಂದ್ ಮಾಡುವಂತ ಕೆಲಸ.
ಯಾರ ಅಧ್ಯಕ್ಷತೆಲ್ಲ ಮಾಡಲಿ, ನಡ್ಡಾ ಅಧ್ಯಕ್ಷತೆಯಲ್ಲೇ ಮಾಡಲಿ, ಅವ್ರು ಮಾಡಿದ್ರೆ ನಾವು ಮಾಡ್ತೀವಿ ರಾಜಕೀಯವಾಗಿ. ಅವರೊಬ್ಬರೇ ರಾಜಕೀಯವಾಗಿ ಮಾಡೋರು. We also know how to counter it politically. MUDA ತಪ್ಪು ಮಾಡಿದರೆ, ಅವ್ರ ಕಾಲದಲ್ಲಿ ಸರ್ಕಾರ ನಡೆಯುವಾಗ ಮೂಡ ತಪ್ಪು ಮಾಡಿದರೆ ಯಾರು ಜವಾಬ್ದಾರರು? ಸಿದ್ದರಾಮಯ್ಯ ಜವಾಬ್ದಾರ ಅದಕ್ಕೆ? ಹಾಂ, ನಾವೇನು ಹೇಳಿದ್ದೀವಿ? 62 ಕೋಟಿ, 62 ಕೋಟಿ. ನಾನೇನು ಹೇಳ್ತೀನಿ, ಒಂದು ವೇಳೆ ನೀವು ಕ್ಯಾನ್ಸಲ್ ಮಾಡಿದ್ರಿ ಅಂತ ಇಟ್ಕೊಳ್ಳೋಣ, ತಪ್ಪಾಗಿದೆ ಅಂತ ಕ್ಯಾನ್ಸಲ್ ಮಾಡಿದ್ರಿ, ಲ್ಯಾಂಡ್ ಅಕ್ವಿಷನ್ ಪ್ರಕಾರ ನಮಗೆ
ಪರಿಹಾರ
ಪರಿಹಾರ ಕೊಡಬೇಕಲ್ವಾ? 3 ಪಟ್ಟು ಈಗಿನ ಲ್ಯಾಂಡ್ ಅಕ್ವಿಷನ್ ಪ್ರಕಾರ. ಅದ್ರ ಪ್ರಕಾರ 57 ಕೋಟಿ ಆಗುತ್ತೆ. ಬಡ್ಡಿ ಸೇರಿಸಿ ಎಲ್ಲ 62 ಕೋಟಿ ಆಗುತ್ತೆ. ಮೂಡಾದವರು 62 ಕೋಟಿ ಕೊಡಬೇಕಾಗ್ತದೆ. ಕಾನೂನು ಪ್ರಕಾರ ಹೋದರೆ ಕೊಡಬೇಕಾಗ್ತದೆ. ಬೇಕಾದ್ರೆ ಸೈಟ್ ತಗೊಳ್ಳಪ್ಪ, ನಮಗೇನು, ನಾವೇನು ಇಂಥ ವಿಜಯನಗರದಲ್ಲಿ ಕೇಳಿರಲಿಲ್ಲ, ಕೊಟ್ಬಿಟ್ಟಿದ್ದಾರೆ ಅವರು. ಯಾವಾಗ ಕೊಟ್ಟಿರೋದು? 21ನೇ ಇಸ್ವಿನಲ್ಲಿ. ಯಾವ ಸರ್ಕಾರ ಇತ್ತು? BJP ಸರ್ಕಾರ ಇತ್ತು. ಅವ್ರು ಕೊಟ್ಬಿಟ್ಟಿದ್ದಾರೆ. ನಾನು ಅಥಾರಿಟಿನಲ್ಲಿದ್ನ, ನಾನು ಡೆಪ್ಯೂಟಿ ಚೀಫ್ ಮಿನಿಸ್ಟರ್, ಚೀಫ್ minister ಆಗ 21ರಲ್ಲಿ. ವಿರೋಧ ಪಕ್ಷದ ನಾಯಕ ಆದರೆ ನಾನು ಹೇಳ್ಕೊಂಡೆ, ವಿರೋಧ ಪಕ್ಷದ ನಾಯಕನ ಕೇಳ್ಕೊಂಡು ಮಾಡ್ತಾರ?
ವಿರೋಧ ಪಕ್ಷ ನಾಯಕ
ಈಗಲೂ ವಿರೋಧ ಪಕ್ಷದ ನಾಯಕ ಇದ್ದಾರೆ, ಅಶೋಕನ್ ಕೇಳ್ಕೊಂಡು ಮಾಡ್ತೀನ ನಾನು?
ಸರ್, ಈಗ ಅಬ್ರಾಮ್ ಅವರೊಂದು ದೂರು ಕೊಟ್ಟಿದ್ದಾರೆ ಚುನಾವಣಾಧಿಕಾರಿಗಳಿಗೆ,
ಹಾಂ, ಯಾರು?
ಚುನಾವಣಾ ಆಯೋಗಕ್ಕೆ, ಚುನಾವಣಾ ಅಧಿಕಾರಿಗಳು.
ಅಬ್ರಾಮ್ ಚುನಾವಣಾ ಆಯೋಗಕ್ಕೆ ಅವರ ಅಫಿಡವಿಟ್ ಹಾಕಿ.
ಆಯಿತು, ಅದನ್ನು ಅದಕ್ಕೆ ಚುನಾವಣಾ ಆಯೋಗ ನಮಗೆ ನೋಟಿಸ್ ಕೊಟ್ಟರೆ ಅದಕ್ಕೆ ಉತ್ತರ ಕೊಡ್ತೀವಿ. ಕಾನೂನು ಪ್ರಕಾರ ಏನು ಉತ್ತರ ಕೊಡಬೇಕು ಅದನ್ನು ಕೊಡ್ತೀವಿ.
ಓಕೆ,
ಬಟ್ ನಿಮ್ಮ ವಿಚಾರದಲ್ಲಿ, ಲ್ಯಾಂಡ್ ವಿಚಾರದಲ್ಲಿ ಯಾವತ್ತೂ ಯಾವ ಆರೋಪಗಳು ಮಾಡಿರ್ಲಿಲ್ಲ.
ಎಲ್ಲ ಅದೆಲ್ಲ ಸುಮ್ಮನೆ ಬೇಕು ಅಂತ ಮಾಡಿದ್ರೆ ಏನು ಮಾಡೋದು? ರಾಜಕೀಯವಾಗಿ, ರಾಜಕೀಯ ಕಾರಣಕ್ಕೋಸ್ಕರ ಮಾಡಿ ಏನು ಸಿಕ್ಕಲಿಲ್ವಲ್ಲ. ಸಿದ್ದರಾಮಯ್ಯ ಒಬ್ಬ ಬ್ಯಾಕ್ವರ್ಡ್ ಕ್ಲಾಸ್ನವನು ಎರಡನೇ ಸಾರಿ ಮುಖ್ಯಮಂತ್ರಿ ಆಗ್ಬಿಟ್ನಲ್ಲ, ಎಲ್ರಿಗೂ ಹೊಟ್ಟೆ ಉರಿ. ಕಾನ್ಸ್ಪಿರೇಸಿ ಮಾಡ್ತಾವ್ರೆ. ಇವಕ್ಕೆಲ್ಲ ಈ ಕಾನ್ಸ್ಪಿರೇಸಿಗೆಲ್ಲ ಎದುರ್ಕತೀನ ನಾನು?
ಸಕ್ಸಸ್ ಆಗ್ತಾರ ಅವರು ಅಂತ ಈ ಕಾನ್ಸೆಪ್ಟ್ ನೀವು ತಾವ್ ಹೇಳೋ ಪ್ರಕಾರ.
ಎದುರ್ಕತೀನ ನಾನು?
ಬಟ್ ಮೂಡಾದ್ದು ಕ್ಲೀನ್ ಮಾಡ್ಲೇಬೇಕು ಸರ್.
ಬಟ್ ಮೂಡ ಕ್ಲೀನ್
ಮೂಡ
ಮೂಡಾದ್ದು ಕ್ಲೀನ್
ಮಾಡಿ ಅನ್ನುವಂಥದ್ದು.
ಕ್ಲೀನ್ ಮಾಡ್ಬೇಕು ಸರ್,
ಮಾಡ್ಲೇಬೇಕು ಸರ್.
ಅಲ್ಲ, ಕ್ಲೀನ್ ಮಾಡೋದು ಬೇರೆ ಪ್ರಶ್ನೆ, ಅದು ಬರೋಣ, ಅದು ಮಾಡೋಣ.
ಮೂಡ ಕ್ಲೀನ್ ಮಾಡಬೇಕು.
ಅದು ಬಿಟ್ಬಿಟ್ಟು ಈಗ ನಂದೇ ಹಿಡ್ಕತಿರಲ್ಲ.
ಇಲ್ಲ ಇಲ್ಲ, ನಾವ್ ಇಟ್ಕೊತಿರಲ್ಲ ಸರ್, ನಾವ್ ಸರ್, ಇವರೆಲ್ಲ ಸರ್.
ಸರ್, ಇಲ್ಲ ಸರ್, ಈಗ ಓವರ್ ಆಲ್ ಆಗಿ ಹೇಳ್ತಿರೋದು ನಿಮ್ದು ಒಂದೇ ಅಂತಲ್ಲ ಸರ್. ಸರ್.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.